Taluk Vijayanagara ಜಿಲ್ಲೆ ಡಣಾಪುರ ಗ್ರಾಮದ ಇವತ್ತಿನ ದಿನ 15-20 ಸಾವಿರ ರೂಪಾಯಿ ಎಣ್ಣೆ ಗೊಬ್ಬರ ತಂದ್ರದಕ್ಕಿಂತ ಇವತ್ತು 5,000 ರೂಪಾಯಿ ಎಣ್ಣೆ ಹೊಡೆದ್ರಿಂದ ಚೆನ್ನಾಗಿ ಬೆಳೆ ಬಂದೈತೆ. ಅದರಿಂದ ನಮಗೆ ಅನುಕೂಲ ಆಗೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಖುಷಿ ಐತಿ ನಮಗೆ.
ಈ ಹೆಂಗ್ ಪರಿಚಯ ಆಯ್ತು ಸರ್ ನಿಮಗೆ?
ನಮಗೆ ಸರ್ ಇಲ್ಲಿ ಹಿರಣ್ಣಳಿಯ ಸರ್.
ಈರಣ್ಣಹಳ್ಳಿಯ?
ಹಾಂ.
ಎಲ್ಲಿ, ದಾವಣಗೆರೆ?
ದಾವಣಗೆರೆ ಹಿರಣ್ಣಳಿಯ. ಅವರು ಗದ್ದೆಗೆ ಬಂದು 1 ಎಕರೆ ಹಾಕಿದ್ರು ಸರ್. ಅವ್ರ ಕಡೆಯಿಂದ ಪರಿಚಯದಿಂದ ನಾವು ದಾವಣಗೆರೆಗೆ ಹೋಗಿ ಎಣ್ಣೆ ನಾವು ಇದು ಮಾಡ್ಕೊಂಡ್ ಬಂದೀವಿ ಸರ್.
ಮಾರ್ಸ್ಕೇರ್ ಕಂಪ್ನಿದು ಪ್ರಾಡಕ್ಟ್ ತಂದು ಬಳಸಿದ್ದೀರಿ?
ಹ್ಞೂ ಸರ್.
ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ಯಜಮಾನ್ರಿ ನೀವು?
ನಾವು ಬೆಳೆ ಚೆನ್ನಾಗಿ ಬಂದೈತಿ, ಇದರಿಂದ ಎಣ್ಣೆ ಉತ್ಪತ್ತಿ ಆದ್ರೆ ಮುಂದೆ ನಮಗೆ ಅನುಕೂಲ ಐತಿ. ಈ ಸರ್ಕಾರ ಗೊಬ್ಬರದಿಂದ ಇದು ಈ ಎಣ್ಣೆಯಿಂದ ಉಪಯೋಗ ಆಗ್ತೈತೆ, ಖರ್ಚು ಕಡಿಮೆ ಐತಿ.
ಇಳುವರಿ ಹೆಂಗೆ ಸರ್?
ಇಳುವರಿ ಚೆನ್ನಾಗಿ ಬಂದಾವ ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್.
ಹೇಳಕ್ಕೆ ಇಷ್ಟಪಡ್ತೀರಿ? ಇಲ್ಲೆಲ್ಲ ಅಕ್ಕಪಕ್ಕ ರೈತರು ಯಾರು ಬಂದು ನಿಮಗೆ ಹೊಲಗಳು ಪ್ಲಾಟ್ಗಳು ನೋಡಿದಾರ?
ರೈತರು ಬಂದಾರ ಸರ್, ಬಂದು ಎಲ್ಲ ಖುಷಿ ಪಟ್ಟಾರ ಸರ್. ಎಲ್ಲ ಏ ಚೆನ್ನಾಗೈತಿ ಬಾಲ ಅಂತ ಭಾಳ ಖುಷಿ ಪಟ್ಟಾರ.
ಎಲ್ಲಿ ತಂದಿರಿ ಏನಂತ ಎಲ್ಲ ಕೇಳಕ್ಕೆ ಇಷ್ಟ, ಎಲ್ಲ ಕೇಳ್ತ.
ಭಾಳ ಚೆನ್ನಾಗಿ ಇಳುವರಿ ಬರ್ತಾವ, ಚೆನ್ನಾಗಿ ಇದಾವ ಅಂತ ಹೇಳಿ ಸರ್.
ಅದೇ ಅದೇ. ಈ ಪ್ರತಿ ವರ್ಷ ನೀವು ಬೇರೆ ಬೇರೆ ಕಂಪ್ನಿ ಎಲ್ಲ ಹಾಕಿ ಪ್ರಾಡಕ್ಟ್ ಬಳಸ್ತಿದ್ದೀರಲ್ಲ ಸರ್, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಕಾಣ್ತದೆ ಸರ್ ಇಳುವರಿ ನಿಮಗೆ?
ಹ್ಞೂ ಸರ್.
ಈಗ ಪೈರು ಬಂದಿದೆ, ಅಲ್ಲಿ ಕೆಂಪು ಕಾಳು ಆಗ್ತಿದ್ದಾವೆ. ನಿರೀಕ್ಷೆ ಏನೈತೆ ಸರ್ ನಿಮಗೆ?
ಚೆನ್ನಾಗೈತೆ ಸರ್.
ಪ್ರತಿ ವರ್ಷ ಏನು ಇಳುವರಿ ಬರ್ತದೆ ಸರ್?
ಇಳುವರಿ ಇದ್ದಿಲ್ಲ ಸರ್, ಇವತ್ತು ಇಳುವರಿ ಚೆನ್ನಾಗಿ ಬಂದ ಸರ್.
ಚೆನ್ನಾಗಿ ಬರತ್ತತೆ. Okay okay.
ಹಿಂದಕ್ಕೆ ಅಲ್ಲಿ ಸರ್ 25,000 ರೂಪಾಯಿ ಗೊಬ್ಬರ ಹಾಕಿದ್ರೆ ಬಂದಿಲ್ಲ ಇಳುವರಿ. ಇವತ್ತು 7-8 ಸಾವಿರ ರೂಪಾಯಿದಾಗ 1 ಎಕರೆಗೆ ಹಾಕಿದ್ರೆ ಚೆನ್ನಾಗಿ ಬಂದೈತಿ.
ಓಕೆ.